ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ ಹೇಳೆ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ. ಮಣ್ಣ ಕಲಸಿ ಇಟ್ಟಿಗೆ ಮಾಡಿ ಮನೆಯ ಕಟ್ಟಿ ಕೊಟ್ಟಾಗ, ಮನೆಯ ಕಟ್ಟಿ ಕೊಟ್ಟಾಗ, ಮನೆಯ ಕಟ್ಟಿ ಕೊಟ್ಟಾಗ, ಮೈ ಸವೆಸಿ ಉತ್ತು ಬಿತ್ತು ಧಾನ್ಯ ರಾಶಿ ಹೊತ್ತಾಗ, ಧಾನ್ಯ ರಾಶಿ ಹೊತ್ತಾಗ, ಧಾನ್ಯ ರಾಶಿ ಹೊತ್ತಾಗ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ ಹೇಳೆ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ. ಒಣಸಿ ಕಲ್ಲು ತಿಂದು ನಾವು ಸುಣ್ಣ ಬಣ್ಣ ಬಳಿದಾಗ, ಸುಣ್ಣ ಬಣ್ಣ ಬಳಿದಾಗ, ಸುಣ್ಣ ಬಣ್ಣ ಬಳಿದಾಗ, ನಸುಕಲೆದ್ದು ಬೀದಿ ಗುಡಿಸಿ ಚಂದಗೊಳಿಸಿ ಇಟ್ಟಾಗ, ಚಂದಗೊಳಿಸಿ ಇಟ್ಟಾಗ, ಚಂದಗೊಳಿಸಿ ಇಟ್ಟಾಗ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ ಹೇಳೆ, ಯಾವ ಕುಲವಯ್ಯ ವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ.
ಯಾವ ಮತವಯ್ಯ,
ಮರ ಕಡಿದು ತೊಲೆ ಹೊತ್ತು ಮಂಚ ಮೇಜು ಮಾಡಿದಾಗ, ಮಂಚ ಮೇಜು ಮಾಡಿದಾಗ, ಮಂಚ ಮೇಜು ಮಾಡಿದಾಗ, ಕಂಡೆ ಹಿಂಡಿ ಬಂಡೆ ಕಡಿದು ವಿಗ್ರಹಗಳ ಕೆತ್ತಿದಾಗ, ವಿಗ್ರಹಗಳ ಕೆತ್ತಿದಾಗ, ವಿಗ್ರಹಗಳ ಕೆತ್ತಿದಾಗ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ. ಬೆಂಕಿ ಕುಲುಮೆಯಾಗಿ ಹೊಟ್ಟೆ ಮಚ್ಚುವಾರೆ ಮಾಡಿದಾಗ, ಮಚ್ಚುಹಾರೆ ಮಾಡಿದಾಗ, ಮಚ್ಚುಹಾರೆ ಮಾಡಿದಾಗ, ಕ್ಷಯದಿ ನಾವು ಕೆಮ್ಮಿ ಕೆಮ್ಮಿ ಇದ್ದಲುಗಳಿಗಿಳಿದಾಗ, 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 ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ ಹೇಳೆ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ. ಪೂಜೆಗಾಗಿ ಹುಯ್ ಕುಯ್ಯಲು ಮಾಡಿಕೊ ಬುಟ್ಟಿ ಹೆಣೆದು ಕೊಟ್ಟಾಗ, ಬುಟ್ಟಿ ಹೆಣೆದು ಕೊಟ್ಟಾಗ, ರಾಮಕೋಟಿ ಬರುವ ನಿಮಗೆ ಕೊಟ್ಟಾಗ, ಮಸಿಯ ಮಾಡಿ ಕೊಟ್ಟಾಗ, ಮಸಿಯ ಮಾಡಿ ಕೊಟ್ಟಾಗ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ ಹೇಳೆ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ.
ಬಟ್ಟಿ ಹೆಣೆದು ಕೊಟ್ಟಾಗ, ಮಸಿಯ ಮಾಡಿ
ದನದ ಕೊರಳ ಕೊಯ್ದು ನಿಮಗೆ ಕೆರ ಹೊಲೆದು ಕೊಟ್ಟಾಗ, ಕೆರ ಹೊಲೆದು ಕೊಟ್ಟಾಗ, ಕೆರ ಹೊಲೆದು ಕೊಟ್ಟಾಗ, ದನದ ಕೊರಳ ಕೊಯ್ದು ನಿಮಗೆ ಚಪ್ಪಲಿಗಳ ಕೊಟ್ಟಾಗ, ಚಪ್ಪಲಿಗಳ ಕೊಟ್ಟಾಗ, ಚಪ್ಪಲಿಗಳ ಕೊಟ್ಟಾಗ, ಕರುಗಳ ಕರುಳಿಗಿಷ್ಟು ಕೂಳಿರದೆ ಮಡಿಕೆ ಮಾಡಿ ಕೊಟ್ಟಾಗ, ಮಡಿಕೆ ಮಾಡಿ ಕೊಟ್ಟಾಗ, ಮಡಿಕೆ ಮಾಡಿ ಕೊಟ್ಟಾಗ ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ ಹೇಳಿ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ. ಬೈರಾಗಿಗಳಾಗಿ ಬಂದ್ರೆ ಕ್ಷೌರ ಮಾಡಿ ಕೊಟ್ಟಾಗ, ಕ್ಷೌರ ಮಾಡಿ ಕೊಟ್ಟಾಗ, ಕ್ಷೌರ ಮಾಡಿ ಕೊಟ್ಟಾಗ, ಕೊಳಕು ಬಟ್ಟೆ ಒಗೆದು ಮಲ್ಲಿಗೆ ಹೂ ಮಾಡಿ ಕೊಟ್ಟಾಗ, ಹೂ ಮಾಡಿ ಕೊಟ್ಟಾಗ, ಹೂ ಮಾಡಿ ಕೊಟ್ಟಾಗ ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತಗಯ್ಯ.
ಹೇಳಿ.
ಕುಲ ಮತಗಳ ನಡುವೆ ನಿಂತು ಭೇದಗಳ ಛಿದ್ರಗೊಳಿಸಿ, ಭೇದಗಳ ಛಿದ್ರಗೊಳಿಸಿ, ಭೇದಗಳ ಛಿದ್ರಗೊಳಿಸಿ, ಬೆವರು ಬಸಿಯೋ ಎದೆಯೆತ್ತಿ ನಿಂತರೆ, ಎದೆಯೆತ್ತಿ ನಿಂತರೆ, ಎದೆಯೆತ್ತಿ ನಿಂತರೆ ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ ಹೇಳಿ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ, ಯಾವ ಕುಲವಯ್ಯ ಯಾವ ಮತವಯ್ಯ, ಯಾವ ಕುಲವಯ್ಯ ನಮ್ ಯಾವ ಮತವಯ್ಯ.
ಜನ ನಾವು